ವೀಕ್ಷಕರೇ ನಮಸ್ಕಾರ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದ ಬಿ ಎ ಪದವಿಯ ಪಠ್ಯಪುಸ್ತಕವೊಂದು ವಿವಾದಕ್ಕೆ ಕಾರಣವಾಗಿದೆ. ಬಿ ಎ ಪದವಿಯ ಪ್ರಥಮ ಸೆಮಿಸ್ಟರ್ನ ಕನ್ನಡ ಭಾಷೆಯ ಬೆಳಗು ಎಂಬ ಪಠ್ಯಪುಸ್ತಕದಲ್ಲಿ ರಾಷ್ಟ್ರ, ಸಂವಿಧಾನ ವಿರೋಧಿ ಅಂಶಗಳು ಅಡಕವಾಗಿದೆ ಎಂದು ಸಾರ್ವಜನಿಕರು ಸಾಕ್ಷಿ ಸಹಿತ ಆರೋಪ ಮಾಡಿದ್ದಾರೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿರುವ ಅಲ್ಲಿನ ವಿವಿಧ ಶಿಕ್ಷಣ ಸಂಸ್ಥೆಗಳು ಜನವರಿ ಇಪ್ಪತ್ತೆರಡರಂದು ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರ ಸಭೆಯನ್ನ ಕರೆದಿದೆ. ಈ ಸಭೆಯಲ್ಲಿ ಬೃಹತ್ ಹೋರಾಟವನ್ನು ಕೈಗೊಳ್ಳುವ ಬಗ್ಗೆಯೂ ತೀರ್ಮಾನ ಹೊರಬೀಳುವ ಸಾಧ್ಯತೆ ಇದೆ. ಏನಿದು ವಿವಾದ? ಈ ಪಠ್ಯದಲ್ಲಿ ವಿವಾದಿತ ಅಂಶಗಳು ಯಾವ್ಯಾವುದು ಇದೆ ಒಂದ್ಸಲ ನೋಡ್ಕೊಂಡ್ ಬರೋಣ. ಬಿ ಎ ಪ್ರಥಮ ಸೆಮಿಸ್ಟರ್ನ ಸಂಪಾದಕೀಯ ಕೃತಿಯ ಘಟಕ ಒಂದರಲ್ಲಿ ರಾಷ್ಟ್ರೀಯತೆ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ರವೀಂದ್ರನಾಥ ಠಾಗೋರ್, ದೇವನೂರು ಮಹಾದೇವ, ರಘುನಾಥ ಚಹಾ, ರಾಮಲಿಂಗಪ್ಪ ಟಿ ಬೇಗೂರ್ ಅವರ ಲೇಖನಗಳಿವೆ. ಅದರಲ್ಲಿ ರಾಮಲಿಂಗಪ್ಪ ಟಿ ಬೇಗೂರ್ ಅವರ ಲೇಖನವೇ ವಿವಾದಿತ ಅಂಶ. ಪುಟ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಭಾರತಾಂಬೆಯ ಕಲ್ಪನೆ ಎಂಬ ಉಪ ಅಧ್ಯಾಯದಲ್ಲಿ ಭಾರತ ಮಾತೆಯ ಚಿತ್ರ ಹಿಂದೂ ಮಾತೆಯ ಚಿತ್ರವೇ ಆಗಿದೆ. ಈ ಚಿತ್ರವನ್ನು ನೋಡಿದರೆ ಅಲ್ಲಿ ಯಾವ ಮುಸ್ಲಿಂ, ಸಿಖ್, ಜೈನ, ಗೊಲ್ಲ, ಹೊಲಿಯಾದಿ ಕುರುಹುಗಳೂ ಕಾಣಿಸುವುದಿಲ್ಲ. ಈಕೆ ಖಂಡಿತ ಹಿಂದೂ ಕಲ್ಪಿತ ಮಾತೆ. ಒಂದು ವರ್ಗ ಸಮುದಾಯದ ಕಲ್ಪನೆಯನ್ನು ಇನ್ನಿತರು ಒಪ್ಪುವಂತೆ ಒತ್ತಾಯಿಸುತ್ತದೆ. ಪ್ರತಿಯೊಂದು ಭಾವನಾತ್ಮಕ ಸಭೆ ಭಾರತ್ ಮಾತಾಕಿ ಎಂದು ಯಾರಾದರೂ ಕೂಗಿದರೆ ಉಳಿದವರು ಜೈ ಎನ್ನುತ್ತಾರೆ. ಈ ಜೈ ಎನ್ನುವ ಕಲ್ಪನೆಯೇ ಇನ್ನೊಬ್ಬರ ಸೋಲನ್ನು ನೆನಪಿಸುತ್ತದೆ ಎಂದು ಪ್ರಕಟಿಸಲಾಗಿದೆ. ಏಕರೂಪಿ ಕಲ್ಪನೆ ತುರುಕಲ್ಪಟ್ಟಿದೆ. ಇನ್ನು ಅದೇ ಪುಟದ ಪ್ಯಾರಾ ಮೂರರಲ್ಲಿ ರಾಷ್ಟ್ರೀಯತೆಯ ಕಲ್ಪಿತ ಚಹರೆಗಳು, ಏಕರೂಪತೆಯ ಅಪಕಲ್ಪನೆಗಳು ಎನ್ನುವ ಅಧ್ಯಾಯವಿದೆ. ಒಂದು ರಾಷ್ಟ್ರಕ್ಕೆ ಒಬ್ಬಳೇ ದೇವಿ ಇರಬೇಕೆಂಬ ಏಕರೂಪಿ ವಾದದ ಪ್ರತೀಕ ಭಾರತ ಮಾತೆ. ಭಾರತಕ್ಕೆ ಒಂದು ರಾಷ್ಟ್ರವೆಂಬ ಚಹರೆ ಪ್ರಾಪ್ತವಾಗುತ್ತಿದ್ದಂತೆ ಇಲ್ಲಿ ಕ್ರಮೇಣ ಹಲವುತನ ನಿರಾಕರಣೆಯಾಗಿ ಯಾವುದೋ ಒಂದು ಮುನ್ನೆಲೆಗೆ ಬರುತ್ತದೆ. ಇದೇ ಹಿನ್ನೆಲೆಯಲ್ಲಿ ಬಹು ಸಮಾಜ ಸಮುದಾಯಗಳು ಹಿಂದೂ ಎಂಬ ಏಕರೂಪಿ ಕಲ್ಪನೆಗೆ ತುರುಕಲ್ಪಟ್ಟಿವೆ. ಒಂದು ರಾಷ್ಟ್ರ ಎಂದ ಮೇಲೆ ಒಂದು ಸಂಸ್ಕೃತಿ ಇರಬೇಕೆಂದೇನೂ ಇಲ್ಲ. ಆದಾಗ್ಯೂ ನಮ್ಮಲ್ಲಿ ಒಂದು ಭಾರತೀಯ ಸಂಸ್ಕೃತಿಯ ನಿರಂತರ ನಿರ್ವಚನ ನಡೆಯುತ್ತಲೇ ಇದೆ ಎಂದು ಪುಟ ಸಂಖ್ಯೆ ಇಪ್ಪತ್ತೊಂಬತ್ತರಲ್ಲಿ ಪ್ರಕಟವಾಗಿದೆ. ರಾಷ್ಟ್ರೀಯತೆಯ ಹುಚ್ಚಾಟ. ಅದೇ ಅಧ್ಯಾಯದ ಪುಟ ಸಂಖ್ಯೆ ಮೂವತ್ನಾಲ್ಕರಲ್ಲಿ ಮುಸ್ಲಿಮರಿಗೆ ಒಂದು ಪವಿತ್ರ ಯಾತ್ರಾ ಕೇಂದ್ರ ಮೆಕ್ಕಾ ಇರುವಂತೆ ಎಲ್ಲಾ ಹಿಂದೂಗಳಿಗೆ ಒಂದೇ ಪವಿತ್ರ ಯಾತ್ರಾ ಸ್ಥಳ ಅಯೋಧ್ಯೆ ಇರಬೇಕೆಂದು ಕೆಲ ಪರಿವಾರದವರು ಒತ್ತಾಯಿಸ್ತಾ ಬಂದಿದ್ದಾರೆ. ಕೋಟ್ಯಂತರ ಭಾರತೀಯರಿಗೆ ಪ್ರತ್ಯೇಕ ಯಾತ್ರಾ ಕೇಂದ್ರಗಳಿವೆ. ಅದನ್ನೆಲ್ಲ ತಪ್ಪಿಸಿ ಒಂದು ದೈವ ಯಾತ್ರಾ ಕೇಂದ್ರದೆಡೆಗೆ ತರುವುದು ಸಾಧ್ಯವೇ? ರಾಷ್ಟ್ರೀಯತೆಯ ಹುಚ್ಚಾಟವಿದು. ಸ್ಥಳೀಯ ಪರಕೀಯವಾದ ಮಂಡಿಸುತ್ತಿರುವ ಪರಿವಾರದವರು ಸೋನಿಯಾ ಪರಕೀಯಳು ಎಂಬ ಕಾರಣಕ್ಕೆ ಇಲ್ಲಿ ಪ್ರಧಾನಿ ಆಗಕೂಡದೆಂದು ವಾದಿಸುತ್ತಾರೆ. ರಾಮಜನ್ಮಭೂಮಿ ಬಾಬ್ರಿ ಮಸೀದಿ ಅಗೆಯುತ್ತಾ ಹೋದ್ರೆ ಇತಿಹಾಸದಲ್ಲಿ ಅದು ಯಾರಿಗೆ ಸೇರಿದ್ದೆಂದು ಶೋಧಿಸಲು ಸಾಧ್ಯವೇ ಎಂದು ಅದೇ ಪುಟದಲ್ಲಿ ಪ್ಯಾರಾ ಸಂಖ್ಯೆ ಎರಡರಲ್ಲಿ ಮುದ್ರಿತವಾಗಿದೆ. ರಾಷ್ಟ್ರೀಯತೆ ಅತಿರಾಷ್ಟ್ರೀಯತೆ.
ರಾಷ್ಟ್ರೀಯತೆಯ ಪಿತ್ತ ನೆತ್ತಿಗೇರಿದರೆ ನಾವು ಸ್ವತಂತ್ರವಾಗಿ ಅಣುಬಾಂಬ್ ತಯಾರಿಸುತ್ತೇವೆ. ಸಾವಿರಾರು ಕೋಟಿ ರೂಪಾಯಿಯನ್ನು ಚಂದ್ರಯಾನಕ್ಕೆ ಖರ್ಚು ಮಾಡದೆ ಪ್ರಜಾಪ್ರಭುತ್ವದ ಕಟ್ಟಕಡೆಯ ಪ್ರಜೆಗೆ ಈ ಸಾವಿರಾರು ಕೋಟಿಗಳ ಪ್ರತಿಷ್ಠೆಯ ಖರ್ಚಿನಿಂದ ಏನು ಲಾಭವಾಯಿತು? ನಮ್ಮಲ್ಲಿನ ಬಡತನ, ಹಸಿವು, ನಿರುದ್ಯೋಗ, ಅನಕ್ಷರತೆ, ಪ್ರಾದೇಶಿಕ ಅಸಮಾನತೆ, ರೈತರ ಆತ್ಮಹತ್ಯೆ ಇಂಥ ಯಾವುದಾದರೂ ಸಮಸ್ಯೆ ಬಗೆಹರಿಯಿತೆ? ಜೈ ಭಾರತ್ ಮಾತೆ ಎಂಬ ಆ ಮಾತೆಗೆ ಇದೆಲ್ಲ ಪ್ರೀತಿಯಾಗಬೇಕು ಎಂದು ಪುಟ ಸಂಖ್ಯೆ ಮೂವತ್ತಾರರಲ್ಲಿ ಪ್ರಕಟವಾಗಿದೆ. ರಾಷ್ಟ್ರ ಧರ್ಮಗಳ ಸಮೀಕರಣ ಪುಟ ಸಂಖ್ಯೆ ಮೂವತ್ತೆರಡರ ಪ್ಯಾರಾ ಮೂರರಲ್ಲಿ ನಮ್ಮಲ್ಲಿನ ಜಾತಿ, ಕುಲ, ಪಂಥ, ಬುಡಕಟ್ಟು ಸಮುದಾಯಗಳ ಚಹರೆಗಳನ್ನೆಲ್ಲ ಏಕರೂಪಿಸಿ ಹಿಂದೂ ಎಂಬ ಕಲ್ಪಿತ ಧಾರ್ಮಿಕ ಸಮುದಾಯದಲ್ಲಿ ತುರುಕಲಾಗಿದೆ. ಒಂದು ರಾಷ್ಟ್ರಕ್ಕೆ ಒಂದೇ ಧರ್ಮ, ಒಂದೇ ಕಾನೂನು ಇರಬೇಕೆಂಬ ರಾಷ್ಟ್ರೀಯವಾದವು ಸಮಾನ ನಾಗರಿಕ ಸಂಹಿತೆಯನ್ನ ಎಲ್ಲರ ಮೇಲೂ ಹೇರುತ್ತಿದೆ. ದೇಶ ವಿಭಜನೆಯ ಹಿಂಸೆ ಘಟಿಸಿ ಅರವತ್ತು ವರ್ಷಗಳಾದರೂ ಭಾರತ ಹಿಂದೂಗಳ ಸ್ವತ್ತು, ಪಾಕಿಸ್ತಾನ ಮುಸ್ಲಿಮರ ಸ್ವತ್ತು ಎಂಬ ಭಾವನೆ ಗಾಢವಾಗಿರುವುದು ರಾಷ್ಟ್ರವನ್ನು ಧರ್ಮವು ಆಳುವ ಪರಿಯಾಗಿದೆ. ರಾಷ್ಟ್ರೀಯತೆಯ ಬೇಕು ಬೇಡಗಳು ಮಧ್ಯಮ ವರ್ಗಿ ಬಹುಸಂಖ್ಯಾತರ ಬೇಕು ಬೇಡಗಳೇ ಆಗಿದ್ದು ಅಲ್ಪಸಂಖ್ಯಾತರು ಅನಾಥ ಪ್ರಜ್ಞೆಗೆ ದೂಡಲ್ಪಡುತ್ತಿದ್ದಾರೆ. ಭಾರತದಲ್ಲಿ ಮುಸ್ಲಿಮರು ಇತ್ತೀಚೆಗೆ ಹೆಚ್ಚು ಕರ್ಮಠರಾಗಲು ಈ ಹಿಂದೂ ಎಂಬ ಕಲ್ಪಿತ ಬಹುಸಂಖ್ಯಾತ ರಾಷ್ಟ್ರೀಯತೆ ಯಜಮಾನಿಕೆಯು ಒಂದು ಕಾರಣವಾಗಿದೆ ಎಂದು ಪುಟ ಸಂಖ್ಯೆ ಮೂವತ್ಮೂರರ ಪ್ಯಾರಾ ಒಂದರಲ್ಲಿ ಮುದ್ರಿತವಾಗಿದೆ. ಲೇಖನವಿಡೀ ವಿವಾದಾತ್ಮಕ ಅಂಶಗಳನ್ನೇ ತುಂಬಿರುವ ಈ ಪಠ್ಯವನ್ನು ಆಯ್ಕೆ ಮಾಡಿದ ಪಠ್ಯಪುಸ್ತಕ ರಚನಾ ಸಮಿತಿಯ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಈ ಪಠ್ಯವನ್ನು ಆದಷ್ಟು ಬೇಗ ಹಿಂಪಡೆಯಬೇಕು ಎಂದು ಶಿಕ್ಷಣ ಪ್ರೇಮಿಗಳು ಆಗ್ರಹ ಮಾಡಿದ್ದಾರೆ. ಶಿಕ್ಷಣ ಪ್ರೇಮಿಗಳು ವಕೀಲರು ಆಗಿರುವ ಅರುಣ್ ಜೋಶಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಅವರೇನ್ ಹೇಳಿದ್ದಾರೆ ಅನ್ನೋದನ್ನ ಒಂದ್ಸಲ ನೋಡ್ಕೊಂಡ್ ಬರೋಣ.
ಎಲ್ಲ ಡಿಗ್ರಿ ಕೋರ್ಸ್ಗಳಿಗೆ ಫಸ್ಟ್ ಸೆಮಿಸ್ಟರ್ ಇರುವಂತ ಒಂದು ಬುಕ್ ಬೆಳಗು ಅಂತ ಹೇಳಿ, ಬೆಳಗು ಒಂದು ಫಸ್ಟ್ ಸೆಮಿಸ್ಟರ್ ಇರೋ ಬುಕ್. ಇದ್ರ ಬಗ್ಗೆ ನಾನು ಕೆಲವು ಪ್ರಾರ್ಥಿ ಕನ್ನಡ ಪ್ರಾಧ್ಯಾಪಕ, ಕನ್ನಡ ಪುಸ್ತಕ ಇದು, ಕನ್ನಡ ಸಬ್ಜೆಕ್ಟ್ ಅದು, ಕನ್ನಡ ಭಾಷೆ. ಇದು ಕೆಲವು ಪ್ರಾಧ್ಯಾಪಕರು ವಿದ್ಯಾರ್ಥಿಗಳು ಬಂದು ನನಗೆ ಕೆಲವು ಪುಸ್ತಕಗಳನ್ನು ಕೊಟ್ಟು, ಸರ್ ಇದರಲ್ಲಿ ಪೂರ್ಣ ರಾಷ್ಟ್ರೀಯ ವಿರೋಧಿ, ಸಂವಿಧಾನ ವಿರೋಧಿ, ಹಿಂದೂ ವಿರೋಧಿ ವಿಚಾರ ಇದೆ, ಇದನ್ನ ಹೆಂಗ್ ನಾವು ಕಲಿಬೇಕು, ಹೆಂಗ್ ಕಲಿಸ್ಬೇಕು ಅಂತ ಕೇಳಿದ್ರು. ಅದಕ್ಕೆ ನಾನು ಮೊದಲು ನಂಬಿರ್ಲಿಲ್ಲ. ಆದ್ರೆ ಆ ಪುಸ್ತಕ ತರಿಸಿ ನೋಡಿದ ಮೇಲೆ ಇದು ಪಠ್ಯ ಪುಸ್ತಕಗಳು ಅಥವಾ ಒಂದು ಯಾವುದೋ ಒಂದು ಪಕ್ಷದ ಅಥವಾ ಯಾವುದೋ ಒಂದು ವಿಚಾರದ ಮ್ಯಾನಿಫೆಸ್ಟೋ ಅಂತ ಗೊತ್ತಾಗ್ಲಿಲ್ಲ. ಪಠ್ಯ ಪುಸ್ತಕಗಳು ನಮ್ಮ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯತೆಯನ್ನು ಬೆಳೆಸಲಿಕ್ಕೆ, ಸಂವಿಧಾನದ ಬದ್ಧತೆಯನ್ನು ಬೆಳೆಸಲಿಕ್ಕೆ ಕಾರಣಕರ್ತರ ಆಗುವ ಪುಸ್ತಕ ಮತ್ತು ಅದರ ಪಾಠ. ಅದರ ಹೊರತಾಗಿ ಇಲ್ಲಿ ಈ ಪುಸ್ತಕದಲ್ಲಿ ಅಹ್ ಅನೇಕ ಪಾಯಿಂಟ್ಗಳನ್ನ ನಾವು ಮಾಡಿವಿ. ಬೆಳಗು ಸಬ್ ಒಂದು, ಇದರಲ್ಲಿ ಘಟಕ ಒಂದರಲ್ಲಿ ರಾಷ್ಟ್ರೀಯತೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಅಹ್ ನಾಲ್ಕನೇ ಪಾಯಿಂಟ್, ನಾಲ್ಕನೇ ಅಧ್ಯಾಯದಲ್ಲಿ ರಾಷ್ಟ್ರೀಯತೆ ಆಚರಣೆ ಸುತ್ತ ಅಂತ ಒಂದು ಪಾಠ ಇದೆ. ಅದರಲ್ಲಿ ಭಾರತಾಂಬೆ ಕಲ್ಪನೆ ಎಂದು ಉಪಾಧ್ಯಾಯದಲ್ಲಿ ಭಾರತ ಮಾತೆಯ ಚಿತ್ರ ಹಿಂದೂ ಮಾತೆಯ ಚಿತ್ರವೇ ಆಗಿದೆ. ಆ ಚಿತ್ರವನ್ನು ನೋಡಿದ್ರೆ ಅಲ್ಲಿ ಮುಸ್ಲಿಂ, ಸಿಖ್, ಜೈನ್, ಗೊಲ್ಲ, ಹೊಲೆಯಾದಿ ಕುರುಹುಗಳು ಕಾಣುವುದಿಲ್ಲ. ಈಕೆ ಖಂಡಿತ ಹಿಂದೂ ಎಂಬ ಕಲ್ಪನೆಯ ಮಾತೆ. ಹೀಗಾಗಿ ಭಾರತ ಮಾತೆಯ ಕಲ್ಪನೆ ಒಂದು ವರ್ಗ ಸಮುದಾಯದ ಕಲ್ಪನೆ ಮಾತ್ರ ಆಗಿದ್ದು ಇನ್ನಿತರು ಒಪ್ಪುವಂತೆ ಒತ್ತಾಯಿಸುತ್ತದೆ. ಮುಂದಿನ ಬಹಳ ಡೇಂಜರ್ಸ್ ಇದೆ. ಪ್ರತಿಯೊಂದು ಭಾವನಾತ್ಮಕ ಸಭೆ ಸಮಾರಂಭದಲ್ಲಿ ಭಾರತ ಮಾತಾ ಕಿ ಜೈ ಎಂದು ಯಾರಾದರೂ ಕೂಗಿದ್ರೆ ಉಳಿದವರು ಜೈ ಎನ್ನುತ್ತಾರೆ. ಈ ಜೈ ಎನ್ನುವ ಕಲ್ಪನೆ ಇನ್ನೊಬ್ಬರ ಸೋಲಿಗೆ ಸೋಲನ್ನು ನಿರೀಕ್ಷಿಸುತ್ತದೆ. ಅಂದ್ರೆ ಭಾರತ ಮಾತಾ ಕಿ ಜೈ ಅನ್ನೋದು ಕೂಡ ಹುಡುಗರಿಗೆ ತಪ್ಪು ಅನ್ನುವಂತ ಕಲಿಸುವಂತ ಪಾಠವನ್ನ ಕಾಲೇಜುಗಳಲ್ಲಿ ಇವತ್ತು ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಅದರ ಜೊತೆಗೆ ಕನ್ನಡ ಭುವನೇಶ್ವರಿ ದೇವಿ ಮುಂದಿನ ಪಠ್ಯದಲ್ಲಿ ಅದು ಇದೆ. ಭುವನೇಶ್ವರಿ ದೇವಿ ಕೂಡ ಬರೀ ಒಂದು ವರ್ಗಕ್ಕೆ ಸೇರಿದವರು, ಭುವನೇಶ್ವರಿ ದೇವಿ ಎಲ್ಲರನ್ನು ಪ್ರತಿನಿಧಿಸುವುದಿಲ್ಲ ಅಂತ ಕೂಡ ಬರೆದಿದ್ದಾರೆ. ಆಮೇಲೆ ರಾಮ ಮಂದಿರ ನಿರ್ಮಾಣದ ಬಗ್ಗೆನೂ ನೆಗೆಟಿವ್ ಆಗಿ ಬರೆದಿದ್ದಾರೆ. ಅದು ಸರಿಯೋ ತಪ್ಪು ಅನ್ನೋ ಮಾತು ಬೇರೆ, ಆದ್ರೆ ಪಠ್ಯಪುಸ್ತಕದಲ್ಲಿ ಅದು ನೆಗೆಟಿವ್ ಅಂತ ಅವ್ರು ಬರೀತಾರೆ. ಮತ್ತು ಇಲ್ಲಿ ರಾಷ್ಟ್ರ ವಿಭಜನೆ ಆದಾಗ ಪ್ರತ್ಯೇಕ ರಾಷ್ಟ್ರ ಕೇಳಲಾರ್ದಂತ ಬೇರೆ ಬೇರೆ ಜಾತಿಯವರು ಇಲ್ಲಿ ಒಪ್ಪಿಕೊಂಡು ಎರಡನೇ ದರ್ಜೆಯ ಪ್ರಜೆಗಳಾಗಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಮತ್ತು ರಾಷ್ಟ್ರ ವಿರೋಧಿ ವಿಭಜನಾತ್ಮಕ ಹೇಳಿಕೆಯನ್ನು ಇದರಲ್ಲಿ ಬರೆದಿದ್ದಾರೆ. ಅವ್ರಿಗೇನು ಅಜೆಂಡಾ ಇತ್ತು ಗೊತ್ತಿಲ್ಲ ಪಠ್ಯ ಪುಸ್ತಕದಲ್ಲಿ ಬರೆಯೋರಿಗೆ. ಶ್ರೀಮತಿ ಸೋನಿಯಾ ಗಾಂಧಿ ಅವರು ರಾಷ್ಟ್ರ ರಾಷ್ಟ್ರದ ಪ್ರಧಾನಮಂತ್ರಿ ಆಗಲಿಕ್ಕೆ ವಿರೋಧಿಸಿದ್ದು ತಪ್ಪು ಅನ್ನೋ ರೀತಿಯಲ್ಲಿ ಬರೆದಿದ್ದಾರೆ. ಮತ್ತು ಇನ್ನೊಂದು ಆಘಾತಕಾರಿ ಅಂಶ ಅಂದ್ರೆ ದೇಶದ ಸ್ವಯಂ ಸೇವಾ ಸಂಸ್ಥೆ ರಾಷ್ಟ್ರೀಯ ಸ್ವಯಂ ಸೇವಕದ ಬಗ್ಗೆ, ಸಂಘದ ಬಗ್ಗೆ ಪರಿವಾರದವರು ಅನ್ನೋ ಶಬ್ದವನ್ನು ಉಪಯೋಗಿಸಿ ಅನೇಕ ಆಪಾದನೆಗಳನ್ನ ಅವರು ಪಠ್ಯಪುಸ್ತಕದಲ್ಲಿ ಮಾಡಿದ್ದಾರೆ. ಇದು ಪಠ್ಯಪುಸ್ತಕ ಬಿಟ್ಟು ಹೊರಗಡೆ ಅವರು ಬೇರೆ ಪುಸ್ತಕ ಬರೆದಿದ್ರೆ, ಪ್ರೆಸ್ ಮೀಟ್ ಮಾಡಿದ್ರೆ, ಭಾಷಣ ಮಾಡಿದ್ರೆ ಯಾರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಿರ್ಲಿಲ್ಲ. ಅದು ಅಭಿಪ್ರಾಯ ಸ್ವತಂತ್ರ ಆಗ್ತಿತ್ತು. ಆದರೆ ಒಂದು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವಂತಹ ಸಂಸ್ಥೆಯಲ್ಲಿ, ಅದು ವಿಶ್ವವಿದ್ಯಾಲಯದ ಪ್ರಸಾರಾಂಗವನ್ನು ಉದ್ದೇಶಿಸಿದ ಪುಸ್ತಕದಲ್ಲಿ ಈ ಪಾಠವನ್ನು ಸೇರಿಸಲಾಗಿದೆ. ಇದು ಪೂರ್ಣವಾಗಿ ಸಂವಿಧಾನ ವಿರೋಧಿ, ದೇಶ ವಿರೋಧಿ, ಭಾರತದ ಏಕತೆ ವಿರೋಧಿಯಾಗಿದೆ. ಅದಕ್ಕೆ ಇದನ್ನು ತಕ್ಷಣ ಕುಲಪತಿಗಳು ಸಂಬಂಧಪಟ್ಟವರು ವಾಪಸ್ ತಗೋಬೇಕು ಮತ್ತು ಈ ರೀತಿ ಪಠ್ಯ ಪುಸ್ತಕ ಸೇರ್ಲಿಕ್ಕೆ ಕಾರಣರಾದವರ ಮೇಲೆ ಕ್ರಮ ತಗೋಬೇಕು. ಇಲ್ಲದೇ ಇದ್ರೆ ಕಾನೂನು ರೀತಿ ಕ್ರಮ ತಗೊಳ್ಳಿಕ್ಕೆ ನಾವು ಸಿದ್ಧರಾಗ್ತೀವಿ. ನನ್ನ ಬಂದು ಜನ ಕೇಳಿದಾಗ ನಾನು ಒಬ್ಬ ನ್ಯಾಯವಾದಿಯಾಗಿ ಅಥವಾ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇಂಥ ಪುಸ್ತಕ ನಮ್ಮ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಇರೋದನ್ನು ನೋಡಿಕೊಂಡು, ಇದು ನಾವು ಯು ಜಿ ಸಿಗೆ ಎ ಗ್ರೇಡ್ ಪಡೆದಂತ ವಿಶ್ವವಿದ್ಯಾಲಯ, ದೇಶದ ಏಕತೆಗೆ ಇಲ್ಲಿ ಪಠ್ಯ ಇರಬೇಕು ಹೊರತು ದೇಶ ವಿಭಜಿಸುವ, ಜಾತಿ ಜಾತಿ ವಿಭಜಿಸುವ, ಧರ್ಮ ಧರ್ಮ ವಿಭಜಿಸುವ ಪಠ್ಯ ಇರಬಾರ್ದು ಅನ್ನೋ ನೋವಿನೊಂದಿಗೆ ಇವತ್ತು ಪತ್ರಿಕೆಗೆ ನಾವು ವಿ ಸಿ ಅವರಿಗೆ ಮತ್ತು ರಾಜ್ಯಪಾಲರಿಗೆ, ಪ್ರಸಾರಾಂಗದವರಿಗೆ, ಕನ್ನಡ ಅಧ್ಯಯನ ಪೀಠದವರಿಗೆ ಬರೆದ ಪತ್ರವನ್ನು ರಿಲೀಸ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಭಾಗದ ಎಲ್ಲ ಎಲ್ಲ ಪಕ್ಷದ ಶಾಸಕರು, ಸಂಸದರು ಕೂಡ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ತಕ್ಷಣ ಈ ಒಂದು ಪಠ್ಯವನ್ನು ವಾಪಸ್ ತಗೋಬೇಕು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಪಠ್ಯದಲ್ಲಿ ಮುಂದುವರಿಬಾರದು ಮತ್ತು ಈ ರೀತಿ ಇಂಥ ಪಠ್ಯಗಳು ಮುಂದೆ ಬರಬಾರ್ದಂದ್ರೆ ಯಾರು ಇದು ಬರಲು ಕಾರಣರಾಗಿದ್ದಾರೆ ಅಂತವರ ಮೇಲೆ ಶಿಸ್ತಿನ ಕ್ರಮ ವಿಶ್ವವಿದ್ಯಾಲಯ ಮತ್ತು ರಾಜ್ಯಪಾಲರು ಜರುಗಿಸಬೇಕು ಅಂತ ಹೇಳಿ ಕೇಳ್ಕೊತೇನೆ. ಇದಕ್ಕೆ ಅಕಸ್ಮಾತ್ ಅವರು ಆಕ್ಟ್ ಅಪ್ ಆಗದೇ ಇದ್ದರೆ ನಿಶ್ಚಿತವಾಗಿ ಕೋರ್ಟ್ನಲ್ಲಿ ಸಮಾನ ಮನಸ್ಕರಾದ ಅವ್ರ ಜೊತೆ ಸೇರ್ಕೊಂಡು ಒಂದು ದಾವೆಯನ್ನು, ಕ್ರಿಮಿನಲ್ ಸಿವಿಲ್ ಅನ್ನು ಹೂಡ್ತೇವೆ. ರಾಜ್ಯಪಾಲರನ್ನು ಭೇಟಿಯಾಗಿ ಕಂಪ್ಲೇಂಟ್ ಕೊಡ್ತೇವೆ. ಯು ಜಿ ಸಿಗೂ ಕೂಡ ಇದರ ಬಗ್ಗೆ ಮಾಹಿತಿ ತರ್ತೇವೆ.
ನೋಡಿದ್ರಲ್ಲ ಸ್ನೇಹಿತರೆ, ಹೀಗೂ ಒಂದು ಕಪೋಲ ಕಲ್ಪಿತ ಆಧಾರರಹಿತ ಊಹಾಪೋಹಗಳನ್ನೇ ತುಂಬಿರುವ ರಾಷ್ಟ್ರ ಮತ್ತು ಸಂವಿಧಾನಕ್ಕೆ ಅಪಚಾರ ಎಸಗುವ ಲೇಖನವನ್ನು ಪಠ್ಯದ ಮೂಲಕ ವಿದ್ಯಾರ್ಥಿಗಳಿಗೆ ಉಣಬಡಿಸುತ್ತಿದ್ದಾರೆ. ಈ ಪಠ್ಯವನ್ನು ಓದಿದ ಓರ್ವ ವಿದ್ಯಾರ್ಥಿಗೆ ಹೇಗೆ ತಾನೇ ರಾಷ್ಟ್ರದ ಬಗೆಗಿನ ಕಲ್ಪನೆ ಬರಲು ಸಾಧ್ಯ?
ಇಂಥ ಕಪೋಲ ಕಲ್ಪಿತ ತಮ್ಮ ಸಿದ್ಧಾಂತದ ಹೇರಿಕೆಯನ್ನು ವಿದ್ಯಾರ್ಥಿಗಳ ಮೇಲೆ ಮಾಡಲು ಹೊರಟಿರುವ ಲೇಖಕರು ಹಾಗೆಯೇ ಅದನ್ನು ಪಠ್ಯದ ರೂಪದಲ್ಲಿ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಅವಕಾಶ ಮಾಡಿದ ವಿಶ್ವವಿದ್ಯಾನಿಲಯದ ನಡೆ ಅಕ್ಷರಶಃ ಖಂಡನೀಯವೇ ಸರಿ. ಇದನ್ನ ಆದಷ್ಟು ಬೇಗ ಹಿಂಪಡೆಯಬೇಕು ಮತ್ತು ಮುಂದೆ ಇಂತಹ ಪ್ರಮಾದಗಳು ಮರುಕಳಿಸಬಾರದು ಎಂದು ಶಿಕ್ಷಣ ತಜ್ಞರು, ಸಾರ್ವಜನಿಕರು ಆಗ್ರಹ ಮಾಡಿದ್ದಾರೆ. ಈ ಪಠ್ಯವನ್ನು ಹಿಂತೆಗೆದುಕೊಳ್ಳದಿದ್ದರೆ ವಿಶ್ವವಿದ್ಯಾನಿಲಯದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.